ದ್ವದ ರಾಜಕೀಯ ಮಾಡಕ್ ಹೋಗಲ್ಲ ನಾವು ಮಾಡಿದ್ರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಇಲ್ಲೂ ಮಾಡಿಲ್ಲ ನಾವು ಬಟ್ ತಪ್ಪು ಮಾಡದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕಂತ ಕೆಲಸ ಮಾಡಿ ಕೆಂಪಣ್ಣವರು ಯಾರು ಈ ವೀರಪ್ಪನವರು ವರದಿ ಕೊಟ್ರು ವರದಿ ಮೇಲೆ ಏನು ಇದುವರೆಗೆ ಏನು ಆಕ್ಷನ್ ಏನು ಇನಿಷಿಯೇಟ್ ಆಗಿಲ್ಲ ಇಲ್ಲ ಎಸ್ ಎಸ್ ಐ ಟಿ ಆಗಿದೆ ಎಸ್ ಐ ಟಿ ಆಗಿದೆ ಅವರ ಇನ್ವೆಸ್ಟಿಗೇಷನ್ ಮಾಡಿ ಯಾವ ಸರ್ ಆಕ್ಷನ್ ತಗೊಳ್ಳೋಂತದ್ದು ಅವ್ರು ಕೊಟ್ಟ ಮೇಲೆ ತಗೋತೀವಿ ಜಲ್ದಿ ಕೊಡಕ್ಕೆ ಹೇಳಿದೀವಿ ಸುಳಿಸಿದ್ವಿ ಎಸ್ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಏನು ಅಲ್ಲಿ ಮೊದಲು ಸಿ ಐ ಡಿ ತನಿಖೆ ಮಾಡಿ ಅಲ್ಲ ಅದು ಆಯ್ತಾರಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ ಸ್ಪೆಷಲ್ ಕೊಟ್ಟಿರೋ ಮೇಲೆ ಎಸ್ ಐ ಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕ್ರಮ ತಗೊಳ್ಳುತ್ತೆ ಅವರು ಕ್ರಮ ತಗೋತಾರೆ ತನಿಖೆ ಮಾಡ್ತಾರೆ ಸರ್ ಈಗ ಸಬ್ ಕಮಿಟಿ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಲೆ ಗುಂಪು ಮಾಡಲ್ಲ ಸರ್ ಅನುಷ್ಠಾನ ಆಗುತ್ತೆ ಅನ್ನುವಂಥದ್ದು ಯಾಕಂದ್ರೆ ಇಷ್ಟು ದಿನ ಮೂಲೆ ಗುಂಪು ಆಗಿರ್ತಾನೆ ಆರೋಪ ಸರ್ ಮೂಲೆ ಗುಂಪಾಗಿಲ್ಲ ನಾವು ತಗತಾ ಇದೀವಿ ಅದಕ್ಕೆ ಅದಕ್ಕೆ ಮಾಡ್ತಾ ಇದ್ದೀವಿ ಸರಿ ವಾಲ್ಮೀಕಿ ಪ್ರಕರಣದಲ್ಲಿ ಅಲ್ಕಡೆ ಸಿ ಇಡಿ ಅವರು ಅವೆಟ್ ಫೈಲ್ ಮಾಡಿದ್ರೆ ನಿಮ್ಮ ಎಸ್ ಐ ಟು ಸಿ ಎ ಟು ತ ಸಬ್ಮಿಟ್ ಎಸ್ ಐ ಟಿ ಅವ್ರು ಮಾಡಿದ್ದಾರೆ ಒಟ್ ಬಗ್ಗೆ ಮಾತಾಡೋದು ಸರ ಎರಡು ಲಭ್ಯ ಅಂತ ಸರ್ ತನಿಖೆ ನಾಗೇಂದ್ರ ಇಲ್ಲ ಅಂತ ಹೇಳೋ ಅಂತ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ ಯಾವ ಸಬ್ ಸಂಗು ಯಾವ ಏಜೆನ್ಸಿ ಸತ್ಯ ಹೇಳಿದ್ರೆ ಯಾವ ತನಿಖೆ ಇದೆ ಸುಳ್ಳು ಇರ್ತದೆ ಹಾಗೆ ಯಾವುದೂ ಸರ ಎರಡು ಏ ಕೇಳಪ್ಪ ಒಟ್ಟು ಸಿ ಇಡಿಯವರು ಮಾಡಿದ್ದಾರೆ ತನಿಖೆ ಮಾಡಿ ಅವರು ವಿಚಾರ ಸಿ ತನಿಖೆ

ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಅಂದ್ರೆ ಎಲಿಗೇಷನ್ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಕೋರ್ಟ್ನವರು ಇನ್ವೆಸ್ಟಿಗೇಷನ್ ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಪನಿಷ್ಮೆಂಟ್ ಟು ಗಿವ್ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳುದು ಹೈಕಮಾಂಡ್ ಗೆ ಪತ್ರವನ್ನು ಬರ್ತಿದ್ದಾರೆ ಈ ಬಹಿರಂಗವಾಗಿ ಸಚಿವರನ್ನು ಹೇಳಿಕೆ ಯಾರು ಹೇಳಿಕೆ ಕೊಟ್ಟಿಲ್ಲ ಈಗ ನೋಡಿ ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ